ರವಿರಾಜ್ ಇಲ್ಲದ ಸಮಯ ಸಾಧಿಸಿ ಸರಿಯಾದ ಸಮಯಕ್ಕೆ ಪ್ರವೇಶಿಸಿದೆ ಸವಿತೆಯ ಶೀಲ ಸೆಳೆಯಲು ಸರದಾರನಾಗಿ. ರವಿರಾಜ್ ನನ್ನ ಮನೆಗೆ ಬಂದು ನನಗೆ ಸವಾಲ್ ಹಾಕಿದೀಯ ಮಗನೇ? ನನ್ನ ಮುಂದೆಯೇ ತೊಡೆ ತಟ್ಟಿ ಮಾತನಾಡಿದ ನಿನ್ನ ತಂಗಿಯ ಶೀಲವನ್ನು ಸೋರೆ ಮಾಡದಿದ್ದರೆ ನನ್ನ ಹೆಸರು ಶಿವಕಾಂತ್ ಗೌಡನೇ ಅಲ್ಲ. ರವಿರಾಜನ ರೋಷ, ಈ ಶಿವಕಾಂತ ಗೌಡನ ಪ್ರವೇಶ, ಸವಿತೆಯ ಸ್ವರ್ಗದಲ್ಲಿ ತುಂಬುವೆ ಪಾಪದ ವಿಷ. ಆಗ ರವಿರಾಜನ ಬಾಳು ನಾಶ. ಅಂದಾಗ ಸಿಗುವುದು ನನ್ನ ಮನಸ್ಸಿಗೆ ಸಂತೋಷ.
ಥು, ಪಾಪಿ, ಒಂಟಿ ಹೆಣ್ಣ ಮೇಲೆ ಈ ರೀತಿ ಬಲಾತ್ಕಾರದ ಮಾತುಗಳು ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇ ನಿನ್ನ ಗಂಡು ಜನ್ಮಕ್ಕೆ?
ನಾಚಿಕೆ ಸವಿತಾ, ಭಯ ಭಕ್ತಿ ನಾಚಿಕೆ ಅನ್ನೋದು ಈ ಶಿವಕಾಂತ್ ಗೌಡನಿಗೆ ಗೊತ್ತೇ ಇಲ್ಲ. ಸವಿ ನನ್ನನ್ನು ಎದುರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದೂ ಇಲ್ಲ. ಸವಿತಾ, ನಿನ್ನನ್ನಾಡಿದ ಮಾತುಗಳು ನನ್ನೆದೆಯಲ್ಲಿ ಅಚ್ಚಳಿಯದೆ ನಿಚ್ಚಳವಾಗಿ ಅಚ್ಚೊತ್ತಿವೆ. ಆ ಅಚ್ಚು ಸ್ವಚ್ಛವಾಗಬೇಕೆಂದರೆ ನಾ ಹಚ್ಚಲೇಬೇಕು ಈ ನಿನ್ನ ಯೌವನಕ್ಕೆ ಕೆಚ್ಚು.
ಏ, ನಮ್ಮ ಅಣ್ಣನ ಮೇಲೆ ಸೇಡಿದ್ರೆ ಅವನ ಮೇಲೆ ಹೋಗಿ ತೀರಿಸ್ಕೋ. ಅದನ್ನು ಬಿಟ್ಟು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬರ್ತಾ ಇದೆಯಲ್ಲ, ನೀನೊಂದು ಕೇಡಿ ಅಂತ ಕಾಣುತ್ತೆ.
ಕೇಳಿ, ಅದೇ ನನ್ನ ಮೋಡಿ. ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ. ಆಗ ನೀ ನನ್ನನಾಗುವನು ಬೊದ್ದಿಗೇಡಿ. ಸವಿತಾ, ಗೊಟ ಬಿದ್ದು ಹೋದರು ಹಠ ಬಿಡಲಾರದು ಏ ಗಡ ಸರ್ಪ.
ಕಾಮ ಪಿಶಾಚಿ.
ಎಲ ಸಕ್ಕಿನ ಹೆಣ್ಣೆ, ಇದುವರೆಗೆ ನಿನ್ನನ್ನು ಬಿಟ್ಟಿದ್ದೇ ತಪ್ಪು. ಈಗ ನಾ ಮಾಡುವೆ ನಿನ್ನ ದೇಹ ಮಪ್ಪು. ಅಣ್ಣ, ಕೋಲ್ ಮಿಂಚಿನಂತೆ ಹೊಳೆಯುತ್ತಿರುವ ಈ ನಿನ್ನ ರೂಪ ರಾಶಿಗೆ ಹಚ್ಚುವೆ ಕಾಮದ ಕೆಚ್ಚು. ಈಗ ಬದಲಾಯಿಸುವೆ ಅವನ ಬಣ್ಣ. ತಿಂದ್ರೆ ಸೇಬು ಹಣ್ಣನ್ನೇ ತಿನ್ಬೇಕು, ಉಂಡ್ರೆ ಈ ಸವಿತಾಳಂತ ಹೆಣ್ಣಿನ ಮೈಸುಖನ ಉಣ್ಬೇಕು. ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಈ ರೀತಿ ಹಠ ಮಾಡಿದ ಹೆಣ್ಣಿನ ನಾ ತೀರಿಸಿಕೊಂಡೆ ನನ್ನ ಛಲೋ.
ಅಣ್ಣ, ಆ ಗೌಡ ಕೊಡುತ್ತಿರುವ ಚಿತ್ರಹಿಂಸೆ ತಾಳಲಾರ್ದೆ ಇವತ್ತು ಇವತ್ತು ಈ ನಿನ್ನ ತಂಗಿ ವಿಷ ಸೇವಿಸ್ತಿದ್ದಾಳಣ್ಣ, ವಿಷ ಸೇವಿಸ್ತಿದ್ದಾಳೆ. ಅಣ್ಣ, ನನಗಾದ ಅನ್ಯಾಯ ಮತ್ತೊಂದು ಹೆಣ್ಣಿಗೂ ಆಗ್ಬಾರ್ದು. ಅದಕ್ಕೆ ಆ ಗೌಡನ ಮೇಲೆ ನೀನು ಸೇಡ್ ತೀರಿಸ್ಕೋಬೇಕಣ್ಣ, ಸೇಡ್ ತೀರಿಸ್ಕೋಬೇಕು. ಅಮ್ಮ.
ತಂಗಿ ಸವಿತಾ, ಈ ನಿನ್ನಣ್ಣ ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿದ್ದೇನಮ್ಮ, ಸುಸ್ತಾಗಿ ಬಂದಿದ್ದೇನೆ. ಈ ನಿನ್ನಣ್ಣನಿಗೆ ಒಂದು ಲೋಟ ಮಜ್ಜಿಗೆಯನ್ನು ಕುಡಿಯಲು ಕೊಡು ತಂಗಿ, ಮಜ್ಜಿಗೆಯನ್ನು ಕುಡಿಯಲು ಕೊಡು ತಂಗಿ, ಮಜ್ಜಿಗೆಯನ್ನು. ತಂಗಿ, ಅಣ್ಣ ಬಂದ ತಕ್ಷಣ ಅಣ್ಣ ಅಂತ ಓಡಿ ಬರ್ತಿದ್ದಲ್ಲ ತಂಗಿ, ಎಲ್ಲಿದಿವೆ? ಬೇಗ ಬಾರ್ವೆ. ಏನ ಇವ್ರ ಮನ್ಯಾಗ ಕುಂತೇನ್ ಬೇಯವ್ವ, ಎಲ್ಲಾರಾದ್ರೂ ಬೇಗ ಬಾರ್ವೆ ಯವ್ವ. ನಿನ್ನ ಅಣ್ಣ ಯಾಕೋ ಹೊಟ್ಟಾಗ ಬಾ ತ್ರಾಸ ಆಗೈತವ ತಂಗಿ, ಬೇಗ ಬಾರ್ವೆ, ಬೇಗ ಬಾ. ಯಾಕೋ ನನ್ನ ಎಡಗನ್ನ ಹಾರಾಕತ್ತಲ್ಲಿ, ಏನಾಗೈತೆ ಅಂತ ತಿಳ್ಕೊಬೇಕು ತಂಗಿ. ಒಳಗಡೆ ಏನ್ ಬೇವ, ಏನ್ ಮಾಡತಿ, ಬೇಗ ಬಾರ್ವೆ ಬಾ. ತಂಗಿ ಸವಿತಾ, ಇಲ್ಲೇಕಮ್ಮ ಮಲಗಿದೀಯಮ್ಮ, ಮಲಗಿದೀಯ? ಏಳು ತಂಗಿ ಏಳು, ಈ ನಿನ್ನಣ್ಣ ಬಂದಿದ್ದಾನಮ್ಮ, ಏಳಮ್ಮ ಏಳು. ತಂಗಿ ಏಳಮ್ಮ, ಈ ನಿನ್ನ ಬಾಯಲ್ಲಿ ರಗತ. ಅಯ್ಯೋ, ಏನು ಮಾಡಿಕೊಂಡೆ ತಂಗಿ, ಏನು ಮಾಡಿಕೊಂಡೆ ಗೌಡ? ನಮ್ಮಿಬ್ಬರ ನಡುವೆ ನಡೆಯಬೇಕಾದ ಕ್ರಾಂತಿಯ ಕದನಲ್ಲಿ ನನ್ನ ತಂಗಿಯ ಶೀಲವನ್ನು ಕುಕ್ಕಿ ಬಿಟ್ಟಿಯಾ ಮಗನೇ. ಬಂಗಾರದಂತ ನನ್ನ ತಂಗಿಯ ಪಾಲಲ್ಲಿ ಬೆಂಕಿ ಬಿರುಗಾಳಿಗೆ ಬಂದಿಯಾ ಮಗನೇ. ಅಯ್ಯೋ ಸವಿತಾ, ಸವಿತಾ, ಏನು ತಂಗಿ ಏನು, ಈ ನಿನ್ನ ಅಣ್ಣ ಬಂದಿದ್ದಾನಮ್ಮ, ಏನು ಹೇಳು.
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ಮುಗಿಯಿತೆ, ಪ್ರೀತಿ ಮಮತೆ ತುಂಬಿದ ಮೋಡವು ದೂರಾಯಿತೆ.
ಅಯ್ಯೋ, ಹೇಳಪ್ಪ, ಹೇಳು, ಹೇಳು ತಂಗಿ, ಹೇಳು.
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ಮುಗಿಯಿತೆ, ಪ್ರೀತಿ ಮಮತೆ ತುಂಬಿದ ಮೋಡವು ದೂರಾಯಿತೆ. ಹರಿಯಿತೆ ಕಂಬನಿ ಹರಿಯಿತೆ, ಇಳಿಯದೆ ಇಳಿಯದೆ
ನನ್ನ ತಂಗಿ, ಅಯ್ಯೋ
ಇಳಿಯದೆ.
ಅಯ್ಯೋ, ನನ್ ತಂಗಿಗೆ ಏನೂ ಆಗಿಲ್ಲ. ನನ್ ತಂಗಿ ನಿದ್ದೆ ಮಾಡ್ತಾಳೆ. ನನ್ ತಂಗಿ ನಿದ್ದೆ ಮಾಡ್ತಾಳೆ. ನನ್ ತಂಗಿ ನಿದ್ದೆ ಮಾಡ್ತಾಳೆ. ಅವಳಿಗೆ ಲಾಲಿ ಆಡಾಡ್ಬೇಕು ನಾನು.
ರವಿರಾಜ್, ಸವಿತಾಗೆ ಏನಾಗಿದೆಯೋ?
ನನ್ ತಂಗಿಗೆ ಏನೂ ಆಗಿಲ್ಲ. ನನ್ ತಂಗಿ ನಿದ್ದೆ ಮಾಡ್ತಾಳೆ.
ಗೌಡ
ಯಾಕಣ್ಣ?
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಮ್ಮ ಆ ಗೌಡ ಮಾಡಿದ ಹೇಸಿ ಕೆಲಸಕ್ಕೆ.
ಸವಿತಾ, ಸವಿತಾ.
ಸತ್ತ ಶವಕ್ಕೆ ಲಾಲಿ ಹಾಡ್ತಾ ಇದೆಯಲ್ಲೋ ತಪ್ಪ.
ಏ ಪಾಪಿ ನನ್ ಮಗನೇ, ನನ್ ತಂಗಿ ಸತ್ತಿಲ್ಲ, ನಿದ್ದೆ ಮಾಡ್ತಾಳೆ. ಆ ನನ್ ತಂಗಿಗೆ ನಾನ್ ಲಾಲಿ ಆಡ್ತಾ ಇದ್ದೀನಿ. ಇವನು ಹಲ್ಕ ನನ್ ಮಗ, ಪಾಪಿ ನನ್ ಮಗ, ಲೋಪ ನನ್ ಮಗ. ತಂಗಿ, ನಾನು ನಿಂಗೆ ತಿನ್ನಾಕ ಏನಾದ್ರೂ ತರ್ತೀನಿ ತಂಗಿ, ನೀನ್ ಇಲ್ಲೇ ಮಲಗು ತಂಗಿ, ನಿನಗೆ ಏನೂ ಆಗಿಲ್ಲ, ನೀನು ಆರಾಮ್ ನಿದ್ದೆ ಮಾಡು ತಂಗಿ. ಹಾ, ಬರ್ತೀನಿ ತಂಗಿ.
ಮುತ್ತು ಉರುಳಿ ಹೋಗಿ ಕೈಜಾರಿತು.
ಜ್ಯೋತಿ, ಇದೇ ಸರಿಯಾದ ಸಮಯವಮ್ಮ. ಅವನು ಬರುವುದರೊಳಗಾಗಿ ಸವಿತಾಳ ಶವ ಸಂಸ್ಕಾರಕ್ಕೆ ಏರ್ಪಾಟವನ್ನು ಮಾಡೋಣಮ್ಮ.
ಅಣ್ಣ, ಸವಿತಾಳ ಮುಖವನ್ನು ನೋಡ್ತಾ ಇದ್ರೆ ನನಗೆ ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ.
ಏನು ಮಾಡುವುದು ತಂಗಿ, ಇದು ವಿಧಿಯು ಬೀಸಿದ ಜಾಲ. ಆ ವಿಧಿಯಾಟ ಬಲ್ಲವರಾರಮ್ಮ ಈ ಜಗದಲ್ಲಿ. ರವಿರಾಜ್ ಕೂಡ ಹುಚ್ಚನಾಗಿ ತಿರುಗುತ್ತಿದ್ದಾನೆ. ಅಂದಾಗ ಸವಿತಾಳ ಸಮಾಧಿ ಮಾಡುವರಾರಮ್ಮ, ಮಾಡುವರಾರು?
ತಂಗಿ, ಹೇಗಾದರೂ ಈ ದುಃಖವನ್ನು ಮನದಲ್ಲಿ ನುಂಗಿ ಮುಂದಿನ ಕಾರ್ಯವನ್ನು ನಡೆಸೋಣಮ್ಮ, ಮುಂದಿನ ಕಾರ್ಯವನ್ನು ನಡೆಸೋಣ.
ಆಯ್ತಣ್ಣ, ಆದಷ್ಟು ಬೇಗ ಮುಂದಿನ ಕಾರ್ಯವನ್ನು ಮಾಡಿ ಮುಗಿಸೋಣ ಬಾ ಅಣ್ಣ.
ಆಯ್ತಮ್ಮ.
ಶಶಾಂಕ್,
ಬಾ ರಂಜೀತ್ ಬಾ.
ಶಶಾಂಕ್, ಏನಾಯ್ತು ನನ್ನ ತಂಗಿಗೆ? ಬೇಗ ಹೇಳೋ ಸಂಗ.
ಏನಂತ ಏನಂತ ಹೇಳಿರಿ ರಂಜೀತ್? ನಿನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಪ್ಪ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಶಶಾಂಕ್, ಏನು ಹೇಳುತ್ತೀರೋ ನೀನು?
ಸತ್ಯವಾಗಿ ಹೇಳುತ್ತಿರುವೆ ರಂಜೀತ್, ಸವಿತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಪ್ಪ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಅಯ್ಯೋ ನನ್ನ ಮುದ್ದು ತಂಗಿ, ಏನ ಆತ್ಮಹತ್ಯೆ ಮಾಡಿಕೊಂಡೆಮ್ಮ? ಯಾಕೆ ಆತ್ಮ ಮಾಡಿಕೊಂಡೆ
ಮುತ್ತು ಉರುಳಿ ಹೋಗಿ
ತಂಗಿ? ಇಲ್ಲ, ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ, ಸತ್ತಿಲ್ಲ. ಹೇಳಮ್ಮ, ಹೇಳು, ನಿನ್ನ ಮಿಲ್ಟ್ರಿ ಅಣ್ಣ ಬಂದಿದ್ದಾಳಮ್ಮ, ಮಿಲ್ಟ್ರಿ ಅಣ್ಣ ಬಂದಿದ್ದಾಳೆ. ಹೇಳಮ್ಮ.
ಸಮಾಧಾನ ಮಾಡಿಕೊ ರಂಜೀತ್, ಸಮಾಧಾನ ಮಾಡಿಕೊ. ಸತ್ತು ಹೋದ ನಿನ್ನ ತಂಗಿ ಮತ್ತೆ ಎದ್ದು ಬರವಳೇನೋ? ನಿನ್ನ ಅಣ್ಣ ಬೇರೆ ಹುಚ್ಚನಾಗಿ ತಿರುಗುತ್ತಿದ್ದಾನೆ, ಹೀಗಾದರೆ ಹೇಗೋ?
ಅಯ್ಯೋ ಮುದ್ದಿನ ತಂಗಿ, ಯುದ್ಧದಲ್ಲಿ ಗೆದ್ದು ಬಂದ ಈ ಅಣ್ಣನಿಗೆ ಆರತಿ ಬೇಗಮ್ಮ, ಆರತಿ ಬೇಗಮ್ಮ. ನಿನ್ನ ಮಗು, ನಿನ್ನ ನಗು ಮುಖ ತೋರ್ಸಮ್ಮ ಈ ನಿನ್ನ ಅಣ್ಣನಿಗೆ. ಅಯ್ಯೋ ತಂಗಿ, ಕಾಶ್ಮೀರದಿಂದ ನಿನಗೆ ಇಷ್ಟವಾದ ಸೀರೆ ಮತ್ತು ಹೂವು ತಂದಿರುವೆ ನಮ್ಮ.
ಸತ್ತು ಹೋಗಿರುವ ನಿನ್ನ ತಂಗಿ ನಗುಮುಖ ತೋರುವವಳೇನೋ?
ಹೇಗೆ ಆಯಿತು, ಹೇಗೆ ಆಯಿತು, ಉರುಳಿ ಹೋಗಿ ಬಿದ್ದು ಕಲ್ಲು ತಾಗಿ ದೂರಾಯಿತು.
ಅಯ್ಯೋ ನನ್ನ ಮುದ್ದಿನ ತಂಗಿ, ತಂದಿರುವ ಈ ಸೀರೆ ಹೂವನ್ನು ಮುಡಿದುಕೊಂಡು ನಿನ್ನ ನಗುಮುಖ ತೋರಮ್ಮ ಈ ಅಣ್ಣನಿಗೆ.
ಸತ್ತು ಹೋದ ನಿನ್ನ ತಂಗಿ ನಗುಮುಖ ತೋರುವಳೇನಪ್ಪ?
ತಂಗಿ, ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿದ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ಮಾತು ನಾನ್ ನಂಬಲಾರೆ. ನಿಜ ಶಶಾಂಕ್, ನನ್ನ ತಂಗಿಗೆ ಏನಾಗಿತ್ತಂತ?
ಆ ಗೌಡ ಸವಿತಾಳ ಶೀಲ ಹಾಳು ಮಾಡಿಬಿಟ್ಟನಪ್ಪ, ಹಾಳು ಮಾಡಿಬಿಟ್ಟ.
ಗೌಡ,
ನಿಲ್ಲು ರಂಜಿತ್, ನಿಲ್ಲು. ನೀನೇ ಹೀಗೆ ಅವಸರ ಮಾಡಿದರೆ ಹೇಗಪ್ಪ? ಸವಿತಾಳ ನಿನ್ ನಿನ್ನ ತಂಗಿ ಏನ ಬೀದಿಯ ಪಾಲಾಗುತ್ತದಪ್ಪ.
ತಂಗಿ, ನನ್ನ ಮುದ್ದು ತಂಗಿ, ನಿನ್ನ ಮುಖ ನೋಡಲೆಂದು ಓಡಾಡಿ ಬಂದೆ. ಕ್ಷಮಿಸಿ ಬಿಡಮ್ಮ ಈ ನಿನ್ನ ಅಣ್ಣನನ್ನ. ಈ ಊರಿಗೆ ಬರುತ್ತಲೇ ನಿನ್ನ ಹೆಣ ನೋಡುವಂತಾಯ್ತನಮ್ಮ. ಅಯ್ಯೋ ನನ್ನ ಮುದ್ದಿನ ತಂಗಿ.
ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ. ಅಣ್ಣ ಹೇಳೋ ಮಾತು ಸತ್ಯವಿದೆ. ನಡೆಯಿರಿ, ಆದಷ್ಟು ಬೇಗ ಸವಿತಾಳ ಶವ ಸಂಸ್ಕಾರ ಮಾಡೋಣ.
ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ನಿನ್ನ ಮೈಯ ಮರೆವೆ. ನೀನು ನಡೆಯುವ ದಾರಿಗೆ ನಾನು ಹೂವನ ಹಾಸುತ್ತು, ಆ ರೂಟದಲ್ಲಿ ಮೆರವಣಿಗೆ ಮಾಡಿ ಭರಿಸುತ್ತ ಹಾಡುವೆನು, ಕಳ್ಳೊರೆಸುತ್ತ ಹಾಡುವೆನು. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನೆನೆದಡಲಿ, ಬಾಳು ಹಾಯಾಗಲಿ, ದೈವ ತಂದವರ ದೈವ ತಂದವರ ನೀನು ಈ ಗೆದ್ದು ಬಂಗಾರದ ತಂಗಿ ಬಾಲೆಲ್ಲ.
ಏ ಪಾಪಿ ನನ್ ಮಕ್ಕಳ, ನನ್ ತಂಗಿಗೆ ಏನ್ ಮಾಡ್ತಾ ಇದ್ದೀರಾ? ನನ್ ತಂಗಿಗೆ ತಿನ್ನಾಕೆ ಹಣ್ಣ್ ತಂದಿದ್ದೇನೆ, ಹಣ್ಣ್ ತಂದಿದ್ದೇನೆ. ಏ ಏನ್ರೋ ಮಾಡ್ತಾ ಇದ್ದೀರಾ ನನ್ ತಂಗಿಗೆ ಪಾಪಿ ನನ್ ಮಕ್ಕಳ್ರ?
ಒಬ್ಬ ಚಲುವ ಮಾಲಿ ತರುವ ಮೈಯ ಮರೆವ ನಾದ ಸ್ವರದ ಜೋಡಿ ಜೊತೆಗೆ ಜೊತೆಯಿಂದ ನಿನ್ನ ಬಿಲ್ಲು ಕೊಡುವ ತಂಗಿ ನಿನ್ನ ಶ್ರೀಗಂಧದ ಮಂತದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ಗಾಳಿ ಬೀಸುವೆ. ನನ್ನ ಬಂಗಾರದ ತಂಗಿ ಬಾಳೆಲ್ಲ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ನಾಡಲಿ, ಬಾಳು ಹಾಯಾಗಲಿ, ದೈವ ತಂದವರ.
ತಂಗಿ ಏನಮ್ಮ ಇದು? ನೋಡು, ನಾನು ನಿನ್ ಗತಿನೇ ಮಾಲಿ ಹಾಕೊಂಡಿದ್ದೇನೆ. ನೋಡು, ನಾನು ಕುಂಕುಮ ಹಚ್ಕೊಂಡಿದ್ದೇನೆ ತಂಗಿ. ನೋಡು, ಚೆನ್ನಾಗಿ ಕಾಣ್ತಾ ಇದ್ದಾನ ತಂಗಿ ನಾನು. ನೋಡು ನೋಡು ತಂಗಿ. ಅಯ್ಯೋ ನನ್ನ ಮುದ್ದು ತಂಗಿ, ಏನಮ್ಮ ಮಾಡಿಕೊಂಡು ಬಿಟ್ಟೆ ಅಮ್ಮ, ಏನಮ್ಮ ಮಾಡಿಕೊಂಡು ಬಿಟ್ಟೆ. ಅಯ್ಯೋ
ಅಯ್ಯೋ ನನ್ನ ಮುದ್ದು ತಂಗಿ, ಅಮ್ಮ ಕಾರ್ಗಿಲಿಂದ ಓಡಾಡಿ ಬಂದೆ ನಿನ್ನ ಮುಖ ನೋಡಲೆಂದು. ಅಯ್ಯೋ ಏ ಭಾರತ ಮಾತೆ, ನಾನೇನು ತಪ್ಪು ಮಾಡಿದ್ದೆ ನಿನಗೆ? ಜೀವನದ ಹಂಗರು ಹಗಲಿರುಳು ದುಡಿದು ಕಾರ್ಗಿಲಿಂದ ಓಡಾಡಿ ಬಂದೆ. ಅಯ್ಯೋ ನೀನು ಇಲ್ಲಿ ನಿನ್ನ ಹೆಣಕ್ಕೆ ಶೃಂಗಾರ ಮಾಡುವಂತಾಯ್ತಲ್ಲಮ್ಮ ಸೀರೆ ಮತ್ತು ಹೂವನ್ನು. ಅಯ್ಯೋ ನನ್ನ ಮುದ್ದು ತಂಗಿ,
ಸಮಾಧಾನ ಮಾಡಿಕೋ ರಂಜಿತ್, ಸಮಾಧಾನ ಮಾಡಿಕೋ.
ನನ್ನ ತಂಗಿ ನಿದ್ದೆ ಮಾಡ್ತಾವಳೆ. ಏನೋ ಪಾಪಿನ ಮಕ್ಕಳ ಏನ್ ಮಾಡ್ತಾ ಇದ್ರ ನನ್ನ ತಂಗಿಗೆ? ಹಾ.
ಹೇಗೆ ಸಮಾಧಾನ ಮಾಡ್ಕೊಳ್ಳೋ ಶಶಾಂಕ್? ನನ್ನ ಪುತ್ತಿನ ತಂಗಿ ಮುಖ ನೋಡಿದರೆ ಆ ಗೌಡನ ರುಂಡ ಆರಿಸಲು ಆತುರುತ್ತದೆ ನನ್ನ ಮನ. ತಂಗಿ, ಅಯ್ಯೋ ನನ್ನ ಮುದ್ದು ತಂಗಿ.